ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಹೊರಟಿರೋ ಕಾರಣ ಏನು ಅಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. Because ಇದು ನನ್ನ ಮಗಳ ಆಸೆ ಅಥವಾ ಕನಸು ಅಥವಾ ಏನಾದರೂ ಅಂದ್ಕೊಬೋದು, ಅಥವಾ ಇದು ಏನೋ ತುಂಬ ದಿನದ ಆಸೆ ಅವಳಿಗೆ. ಸೊ ಅದನ್ನು ಲಾಸ್ಟ್ ಟೈಮ್ ಫುಲ್ಫಿಲ್ ಆಗಲಿಲ್ಲ. ಸೊ ಅದಕ್ಕೆ ಇವತ್ತು ಹೊರಟಿದ್ದೀವಿ. ನಾವು ಹೊರಟಾಗೆ ಆಲ್ರೆಡಿ ಮಧ್ಯಾಹ್ನ ಆಗಿದ್ದು ಅಂತ ಹೇಳಿದೆ ನಾನು. ಸೊ ಅದರಿಂದ ಊಟ ಮುಗಿಸ್ಕೊಂಡೇ ಹೊರಟು ಬಿಡೋಣ, ಮತ್ತಲ್ಲಿ ಎಷ್ಟೊತ್ತಾಗುತ್ತೋ ಏನೋ, ಅಲ್ಲಿ ರೆಸ್ಟೋರೆಂಟ್ಸ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಐಡಿಯಾ ಇಲ್ಲ. ಸೊ ಅದಕ್ಕಾಗಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೊರಡೋಣ ಅಂತ ನಾವು ಹೋಗಿದ್ದು ತೂಗುದೀಪ್ ದೊನ್ನೆ ಬಿರಿಯಾನಿಗೆ. Because ಇಲ್ಲಿ ಬಿರಿಯಾನಿ ಚೆನ್ನಾಗಿದೆ. ಸೊ ಇಲ್ಲೇ ಒಂದ್ಸತಿ ಹೋಗೋಣ, ಇಲ್ಲೇ ಆನ್ the way ಅಲ್ವಾ, ಹೋಗ್ತಾ ಹಂಗೆ ಹೋಗಿ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಹೋದ್ವಿ. ಇಲ್ಲಿ ಟೇಸ್ಟ್ ಚೆನ್ನಾಗಿದೆ, ಬಿರಿಯಾನಿ ಆಗಲಿ ಅಥವಾ ಲಿವರ್ ಫ್ರೈ ಆಗಲಿ ಟೇಸ್ಟ್ ಚೆನ್ನಾಗಿದೆ. ಬೆಳಗ್ಗೆ ಹೊತ್ತು ಅಷ್ಟೇ ಕಾಲು ಸೂಪು, ಇಡ್ಲಿ, ಲಿವರ್ ಫ್ರೈ ಇದೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿ, ಬಿಸಿ ಬಿಸಿ ಬಿರಿಯಾನಿ ಅಂತೂ ಆ ಚಳಿಗೆ ನಾವು ಒಂದ್ಸತಿ ಮಳೆ ಬರ್ತಿದ್ದಾಗ ಬೆಳಗ್ಗೆ ಬಂದಿದ್ವಿ, ತುಂಬಾ ಆ ಚಳಿಗೂ ಅದಕ್ಕೂ ಸೂಪರಾಗಿತ್ತು ಮಾತ್ರ ಬಿರಿಯಾನಿ. ಏನೇ ಅದು ಕಾಲು ಸೂಪು, ಇಡ್ಲಿ, ಬಿಸಿ ಬಿಸಿ ತುಂಬಾ ಚೆನ್ನಾಗಿತ್ತು ಮಾತ್ರ. ನಾವು ಹೋದಾಗ ಮಟನ್ ಬಿರಿಯಾನಿ ಖಾಲಿಯಾಗಿತ್ತು, ಚಿಕನ್ ಬಿರಿಯಾನಿ ಮಾತ್ರ ಇತ್ತು. ಆ್ಯಕ್ಚುಲಿ ನನ್ನ ಮಗಳಿಗೆ, ನನ್ನ ಹಸ್ಬೆಂಡ್ಗೆ ಮಟನ್ ಬಿರಿಯಾನಿ ತುಂಬ ಇಷ್ಟ. ನನ್ನ ದೊಡ್ಡ ಮಗಳಿಗೆ ಅವಳು ಯಾವಾಗೇ ಎಲ್ಲೇ ಹೋದ್ರೂ ಮಟನ್ ಬಿರಿಯಾನಿನೇ ತೊಗೊಳೋದು. ಈವನ್ ನನ್ನ ಹಸ್ಬೆಂಡ್ ಕೂಡ ಅವ್ರಿಗೂ ಮಟನ್ ಬಿರಿಯಾನಿ ಇಷ್ಟ, ಚಿಕನ್ಗಿಂತ ಮಟನ್ ಇಷ್ಟ ಆಗುತ್ತೆ ಅವ್ರಿಗೆ. ನಾವು ಇವಾಗ ಇನ್ನೇನು ಮಾಡೋಕ್ಕಾಗೋದಿಲ್ಲ, ಇನ್ನು ಬೇರೆ ಮಟನ್ ಇಲ್ವಲ್ಲ ಅಂತ ಅಂದ್ಕೊಂಡು ಸರಿ ಎಲ್ಲರೂ ಚಿಕನ್ ಬಿರಿಯಾನಿನೇ ತೊಗೊಂಡ್ವಿ. ಟೇಸ್ಟ್ ಚೆನ್ನಾಗಿತ್ತು, ನಾನು ಹೇಳಿದ್ನಲ್ಲ ಟೇಸ್ಟ್ ಚೆನ್ನಾಗಿತ್ತು. ಬಟ್ ಈ ಸತಿ ಮಾತ್ರ ಯಾಕೋ ಸ್ಪೈಸಿ ತುಂಬಾ ಕಮ್ಮಿ ಅಂತ ಅನ್ನಿಸ್ತು ನಮಗೆ. ನಾವು ಲಾಸ್ಟ್ 2 ಟೈಮ್ಸ್ ಟೇಸ್ಟ್ ಮಾಡಿದ್ದಕ್ಕೂ ಇವಾಗ ಟೇಸ್ಟ್ ಮಾಡ್ತಾ ಇರೋದಕ್ಕೂ ಸ್ವಲ್ಪ ಕಮ್ಮಿ ಆಯಿತು ಅಂತ ಅನ್ನಿಸ್ತು. ನಾವು ಅಲ್ಲಿ ಎಲ್ಲ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಾವು ಹೊರಡೋ ಅಷ್ಟೊತ್ತಿಗೆ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ, ಮೋಡ ಮುಚ್ಕೊಂಡಿತ್ತು ಫುಲ್ಲು. ನಾವು ಹೊರಟಾಗೆ ಮನೆಯಿಂದ ಫುಲ್ ಕ್ಲೌಡಿ ಇತ್ತು. ಓ ಸಖತ್ ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ. ಒಂದು ಸ್ವಲ್ಪ ದೂರ ಮಳೆ ಇತ್ತು, ಒಂದು ಸ್ವಲ್ಪ ದೂರ ಮಳೆ ಇಲ್ಲ. ಓಕೆ ಹೊರಟ್ವಿ. ಇಲ್ಲೆಲ್ಲ ನೋಡಿ ಮಳೆನೇ ಇರಲಿಲ್ಲ. ಒಂದು ಸ್ವಲ್ಪ ದೂರಕ್ಕಂತೂ ಸಖತ್ ಜೋರಾಗಿ ಮಳೆ ಬಂತು. ಸರಿ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಡೋಷ್ಟೊತ್ತಿಗೆ ನಮ್ಗೆ ಆಲ್ರೆಡಿ 3 o'clock, ನಮಗೆ ಡೆಸ್ಟಿನೇಷನ್ ರೀಚ್ ಆಗೋದೇ ನಮಗೆ 3 o'clock ತೋರಿಸ್ತಾ ಇತ್ತು. 4 o'clock close ಅಂತ ಬೇರೆ ಇತ್ತು ನಮಗೆ. ನೋಡೋಣ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಹೋದ್ವಿ. ಬನ್ನಿ ರಿವೀಲ್ ಮಾಡ್ತೀನಿ ಎಲ್ಲಿಗೆ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಇಷ್ಟು ರಶ್ ಇದೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ನಾವು ಬಂದಿರೋದು ಬರ್ಡ್ ಪ್ಯಾರಡೈಸ್ಗೆ, ಬರ್ಡ್ಸ್ ಆಫ್ ಪ್ಯಾರಡೈಸ್. ಇದು ಏನಕ್ಕೆ ಇಲ್ಲಿ ಬಂದಿರೋದು ಅಂದರೆ ಬರ್ಡ್ಸ್ ನೋಡೋದಕ್ಕೂ ಅಲ್ಲ, ಅಥವಾ ಇಲ್ಲಿನ ಪ್ರಾಣಿ ನೋಡೋದಕ್ಕೂ ಅಲ್ಲ, ಯಾವುದೂ ಅಲ್ಲ. Because ನಾವು ಕನಕಪುರ ಅಲ್ಲಿದೆ ನೋಡಿ ಪೆಟ್ ಸ್ಯಾಂಚುರಿ, ಅಲ್ಲೊಂದ್ಸತಿ ವಿಸಿಟ್ ಮಾಡಿದ್ವಿ.
ಅಲ್ಲಿ ಬೇರೆ ಥರದ ಆ್ಯಕ್ಟಿವಿಟೀಸ್ ಇಲ್ಲ, ಆದರೆ ಇಲ್ಲಿ ಬೇರೆ ಥರದ ಆ್ಯಕ್ಟಿವಿಟೀಸ್ ಇದೆ. ಇಲ್ಲಿ ATV raid ಮತ್ತು ಬರ್ಮಾ ಬ್ರಿಡ್ಜು, ಹಾರ್ಸ್ ವಾಕು ಮತ್ತು ಜಿಪ್ ಲೈನು, ಸ್ಕೈ ಸೈಕ್ಲಿಂಗು ಎಲ್ಲ ಥರದ ಆ್ಯಕ್ಟಿವಿಟೀಸ್ ಇದೆ. ಎಲ್ಲ ಆ್ಯಕ್ಟಿವಿಟೀಸ್ಗೂ 150 ರುಪೀಸ್ ಚಾರ್ಜ್ ಆಗುತ್ತೆ. ಇಲ್ಲಿ ನಮಗೆ ಕೊಟ್ಟಿದ್ದ ಸ್ಲಾಟ್ ಬಂದು 3:30ಗೆ. ಸೊ ವೆಯ್ಟ್ ಮಾಡಬೇಕಾಗಿತ್ತು. ನಾವು ಅಲ್ಲಿ ಹೋದಾಗ 3 ಓ ಕ್ಲಾಕು ವೆಯ್ಟ್ ಮಾಡಬೇಕಿತ್ತು ನಾವು. ಸರಿ, ಇಲ್ಲಿ ಮಾವಿನಕಾಯಿ ಇತ್ತು ಅಂತ ಅಂದ್ಕೊಂಡು ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಇದು ಮಾವಿನಕಾಯಿ ಚುರುಮುರಿ, ಇದನ್ನು ತಗೊಳ್ತಾಯಿದ್ರು. ಮತ್ತು ಅಲ್ಲಿ ನಾವು ಎಂಟ್ರಿ ಟಿಕೆಟ್ ತೊಗೊಂಡಾಗ ಈ ಥರ ಬ್ಯಾಂಡ್ಸ್ ಕೊಡ್ತಾರೆ ನಮಗೆ. ಈ ಥರ ಬ್ಯಾಂಡ್ಸ್ನ ಕೈಗೆ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡ್ಮೇಲೆ ನಮಗೆ ಸ್ಲಾಟ್ ಯಾವಾಗ ಸಿಗುತ್ತೆ ಆವಾಗ ನಮಗೆ ಬಿಡ್ತಾರೆ. 3:30ಗಿತ್ತು ಸ್ಲಾಟ್ ನಮಗೆ. ತುಂಬಾ ರಶ್ ಇತ್ತು ಮತ್ತು ಸಿಕ್ಕಾಪಟ್ಟೆ ಜೋರು ಮಳೆ ಅವತ್ತು, ಸಖತ್ ಮಳೆ ಬಂತು. ಸೊ 3:30ಗೆ ಇದ್ದಿದ್ದು ಅದು 4 ಓ ಕ್ಲಾಕ್ ಆಯಿತು. 4 o'clock actually closing time ಅಂತ ಅಂದ್ಕೊಂಡ್ವಿ, ಅದು ಕ್ಲೋಸ್ ಆಗಲಿಲ್ಲ ಆವಾಗ. ಸಿಕ್ಕಾಪಟ್ಟೆ ಮಳೆ ಇತ್ತು, ರಶ್ಶು ಹಾಗೆ ಇತ್ತಲ್ವ. ಸೊ ಅದಕ್ಕೆ ಮಳೆ ನಿಲ್ಲೋವರೆಗೂ ವೆಯ್ಟ್ ಮಾಡಿ ಆಮೇಲೆ ನಮ್ಮನ್ನು ಒಳಗಡೆ ಬಿಟ್ಟಿದ್ರು. ಒಂದು ಬ್ಯಾಚ್ ಆಚೆ ಬಂದ ಮೇಲೆ ನಮ್ಮನ್ನು ಒಳಗಡೆ ಬಿಟ್ಟಿದ್ದು. ಫಸ್ಟು ಇವರು ಗೈಡ್ ಏನಿದ್ದಾರೆ ಇವ್ರ ಪ್ರಕಾರ ಹೋಗಬೇಕು. One by one, one by one explain ಮಾಡ್ತಾ ಹೋಗ್ತಾರೆ. ಇಲ್ಲಿಂದ ಹೋಗಬೇಕು ನಾವು, ಇದನ್ನು ಸ್ಕಿಪ್ ಮಾಡೋ ಹಾಗಿಲ್ಲ. ಇಲ್ಲಿ ಸ್ಟಾರ್ಟಿಂಗ್ ಇಲ್ಲಿಂದನೇ ಫಸ್ಟು ಏನು ರ್ಯಾಬಿಟ್ಸ್ ಆಗಿರ್ಬೋದು ಅಥವಾ ಗಿನಿ ಪಿಗ್ ಆಗಿರ್ಬೋದು, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಎಲ್ಲನೂ ಟಚ್ ಮಾಡಲಿಕ್ಕೆ ಕೊಡ್ತಾರೆ, ಫೀಲ್ ಮಾಡಲಿಕ್ಕೆ ಕೊಡ್ತಾರೆ.
ಸೇಮ್ ಇದೆ ಅಲ್ವಾ? That means all of you are one batch. For the better experience ದಯವಿಟ್ಟು ನಿಮ್ಮ ಗ್ರೂಪ್ ಜೊತೆನೇ ಇರಿ. What if you try to join the other batches, easily ಗೊತ್ತಾಗುತ್ತೆ, because they have different ಬಾಲ ನೋಡಿದ್ರೆ ಗೊತ್ತಾಗತ್ತೆ, ಯಾಕಂದ್ರೆ ಇಲಿ ಬಾಲದ ಮೇಲೆ ಫರ್ ಇರೋದಿಲ್ಲ. And since gerbils, they are from the desert land, their whole body will be covered with fur. And behavior wise ಯಾಕಪ್ಪ ಇಲಿ ಅಲ್ಲ?
ಹಾ, ಹಂಗೆ ಹಿಡಿಯೋದು ವಿಡಿಯೋ ಅಂದ್ರೆ. ಅವಳು ಹಿಡಿಯೋ.
इसको भी दे दे।
मारो इधर देख, कुछ है रैबिट, कुछ नहीं होगा। देख लक्षु भैया भी लिया, दीदी भी ली।
ಮಕ್ಕಳಿಗೆ ಏನೋ ಒಂಥರ ಖುಷಿ, ಇದನ್ನೆಲ್ಲ ಟಚ್ ಮಾಡಿ ಫೀಲ್ ಮಾಡು, ಅದು ರ್ಯಾಬಿಟ್ಸ್ ಎಲ್ಲನೂ ಅಂತ ಮುಟ್ಟೋದು ಅಂತಂದರೆ ತುಂಬಾ ಖುಷಿ. ಬಟ್ ನನ್ನ ಮಗಳಿಗೆ ಇದನ್ನೆಲ್ಲ ಸ್ಕಿಪ್ ಮಾಡಿ ಹೋಗಬೇಕಿತ್ತು. ಇದು ಬಂದು ಗಿನಿ ಪಿಗ್ ಅಂತೆ. ಸೊ ಇದನ್ನೆಲ್ಲ ಮುಟ್ಟೋದಕ್ಕೆ ಮತ್ತು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಮತ್ತು ರೆಸ್ಕ್ಯೂ ಹೇಗೆ ಮಾಡೋದು ಏನು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ, ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದನ್ನೆಲ್ಲ ಆಲ್ರೆಡಿ ನಾನು ಹೇಳದ್ನಲ್ಲ, ಕನಕಪುರ ಪೆಟ್ ಸ್ಯಾಂಚುರಿ ಅಲ್ಲಿ ಹೋದಾಗ ಇದೆಲ್ಲ ಆಗೋಗಿತ್ತು. ಇದೆಲ್ಲನೂ ಅವಳಿಗೆ ಇದು ಬೇಕಿರಲಿಲ್ಲ, ಮೇನ್ ಇರೋದು ಅವಳದು ಬೇರೆ. ಸೊ ಅಲ್ಲಿಗೆ ಅವಳಿಗೆ ಕಾತುರದಿಂದ ಇದ್ಲು ಹೋಗಬೇಕು ಅಂತ. ಒನ್ ಬೈ ಅವ್ರಿಗೆ ನಾವು ಅಲ್ಲಿ ಹೋಗ್ತೀವಿ ಅಂತಂದರೆ ಬಿಡೋದಿಲ್ಲ.
So if everybody sit, ಎಲ್ಲರಿಗೂ ಕಾಣಿಸುತ್ತೆ. Okay, just eyes on the tank. Ostrich, emu, geese, duck and silky hen.
முட்டை போட்டு கொஞ்ச நாள்ல அது வந்து Rock மாதிரியே பாறை பக்கத்துல விட்டுரும். ஆனா விடும்போது டார்க் கிரீனா இருக்கும்.
ಅದು ಬಂದು ಆಗಲೇ ಆರ್ಚರಿ ಫಿಶ್ ಅವರು ತೋರಿಸಿದ್ದು. ಅದು ಮ್ಯಾಂಗ್ರೂವ್ ಫಾರೆಸ್ಟಲ್ಲೆಲ್ಲ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು, ಅದು ಹೇಗೆ ಅದು ಊಟನ ತಗೊಳತ್ತೆ ಅಂತಂದ್ಬಿಟ್ಟು ನೀರನ್ನು ಸ್ಪಿಟ್ ಮಾಡಿ, ಅಂದರೆ ಮೇಲ್ಗಡೆ ಕರೆಕ್ಟಾಗಿ ಸ್ಪಿಟ್ ಮಾಡಿ ಹೇಗೆ ಅದರ ಊಟನ ಕೆಳಗೆ ಬೀಳಿಸ್ಕೊಂಡು ತಿನ್ನುತ್ತೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದು. ಅದು ವಿಡಿಯೋ ಅಷ್ಟು ಕವರ್ ಆಗ್ತಾ ಇರಲಿಲ್ಲ, because tank clean ಇರಲಿಲ್ಲ, ಟ್ಯಾಂಕ್ ತುಂಬಾ ಡಾರ್ಕ್ ಇತ್ತು, ಅದು ಅದರಲ್ಲಿರೋ ಫಿಶ್ಶು ಕಾಣಿಸ್ತಾ ಇರಲಿಲ್ಲ, ಅಷ್ಟು ಕವರ್ ಆಗಲಿಲ್ಲ. ಸೊ ನಾನು ಅದನ್ನು ಅಷ್ಟು ಇದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅದು ಬಿಟ್ಟು ನೆಕ್ಸ್ಟು ಅಲ್ಲಿ ಮುಗಿಸ್ಕೊಂಡು ಏನಿದೆ ಆಸ್ಟ್ರಿಚು ಅಥವಾ ಈಮು ಅದ್ರ ಮೊಟ್ಟೆ ಎಲ್ಲ ಅದು ತೋರಿಸ್ಕೊಂಡು, ಮತ್ತು ನೋಡಿ ಇದೆ ಆರ್ಚರಿ ಫಿಶ್ಶು. ಅಲ್ಲಿಂದ ನಾವು ಮೂವ್ ಆನ್ ಆದ್ವಿ. ಅಲ್ಲಿಂದ ಮೂವ್ ಆನ್ ಆದಮೇಲೆ ನೆಕ್ಸ್ಟ್ ಬಂದಿದ್ದು ಡಕ್ಸು.
Orange colour bands ಎಲ್ಲರೂ.
ಮಕ ತೊಳಿತೈತೆ ನೋಡು, ಬೊಗತೆ ಹತ್ತತ್ತೆ, ಬೊಗತೆ ಹತ್ತತ್ತೆ.
ಈ ಸ್ವ್ಯಾನ್ ಬಂದು ಒಂದು ಮೇಲು, ಇನ್ನೊಂದು ಫೀಮೇಲು. ಆ ಕಡೆ ಇರೋದು ಫೀಮೇಲು. ಅದನ್ನು ಏನಾದರೂ ಮುಟ್ಲಿಕ್ಕೆ ಹೋದರೆ ಅಥವಾ ಏನಾದರೂ ಟಚ್ ಮಾಡ್ಲಿಕ್ಕೆ ಹೋದರೆ ಮೇಲು ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತಿತ್ತು. ಮತ್ತು ಅದೇನಾದರೂ ಹೊಡೆದ್ರೆ ನಮ್ಮ ಬೋನ್ಸೇ ಬ್ರೇಕ್ ಆಗುತ್ತಂತೆ, ಅಷ್ಟು ಸ್ಟ್ರಾಂಗಾಗಿ ಅದು ಅಟ್ಯಾಕ್ ಮಾಡತ್ತಂತೆ ಅದು. ಮತ್ತು ನನಗಿಲ್ಲಿ ಒಂದು ಬೇಜಾರಾಗಿದ್ದು ಅಂತಂದರೆ, ಇಲ್ಲಿ ಡಕ್ಸ್ನ ಮುಟ್ಲಿಕ್ಕೆ ಎಲ್ಲ ಒಳಗಡೆ ಬಿಡ್ತಾರೆ, ಆಯಿತು ಓಕೆ ಅದನ್ನು. ಬಟ್ ಇಲ್ಲಿ ಹೋಗೋ ಜನಗಳಂತೂ ಏನು ಅಂತ ಗೊತ್ತಿಲ್ಲ ಪಾಪ, ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ಅಂದರೆ ತುಂಬ ರಫಾಗಿ ಹ್ಯಾಂಡಲ್ ಮಾಡ್ತಾಯಿದ್ರು. ಸೊ ನನಗದು ಸ್ವಲ್ಪ ತುಂಬಾ ಬೇಜಾರಾಯಿತು. ಮತ್ತು ಅಲ್ಲಿರೋ ಗೈಡು ಕೂಡ ಹೇಳಬೇಕು ಅವರು ಅಷ್ಟು ರಫಾಗಿ ಹ್ಯಾಂಡಲ್ ಮಾಡಬಾರ್ದು ಅಂತ, ಸ್ವಲ್ಪ ಅದ್ರ ಕಡೆ ಕೇರ್ ತೊಗೊಬೇಕು ಅವರು.
ಅವ್ರು ಲೇ ಮಾಡೋ ಎಗ್ಸು 2 ಕೆಜಿ ಇರುತ್ತೆ. ಅದ್ರ ಸ್ಕಲ್ ನಾವು ಹ್ಯಾಮರ್ ತಗೊಂಡು ಓಪನ್ ಮಾಡಬೇಕು. ಎಗ್ಸ್ನ ಓಪನ್ ಮಾಡ್ಬೇಕಂದ್ರೆ ಹ್ಯಾಮರ್ನ ಇಟ್ಕೊಂಡು ಓಪನ್ ಮಾಡಬೇಕು. ಅವ್ರು ಕುಕ್ಕೋದಕ್ಕೆ ಜಾಸ್ತಿ ಇದು ಬೇಡ, ಟ್ರಿಗರ್ ಮಾಡಿದ್ರೆ ಪಕ್ಕಾ ಕುಗ್ತಾರೆ. ಆ್ಯಂಡ್ ಫೋನ್ಸ್ನ ಕಿತ್ಕೊಂತಾರೆ, ಒಳಗಡೆ ಹಾಕೊಂತಾರೆ. ಕೈ ಹಿಂಗೆ ಇಟ್ಟಿದ್ರೆ ಹಿಂಗೆ ಇಟ್ಕೊಂತಾರೆ. ಬೈ ಮಿಸ್ ಆಗಿ ನಿಮ್ಮ ಬೆರಳೆ ಕಿತ್ಕೊಂಡು ಹೋದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಮಗುನ್ಗೂ ಅಷ್ಟೇ, ಫೋನು ಅಷ್ಟೇ. ನೀವು
ಜಾರತ್ತೆ, ಹುಷಾರು.
Come this side, all of you. There you might, Daria, there you might slip.
ಮಾಮ.
So come here. If you feel like
ಎಲ್ಲೋದ್ಲು ಇವಳು?
Yes.
ಇವಳಿಗಂತೂ ಸಖತ್ ಭಯ. ಇವಳು ಯಾವುದೋ ಮುಟ್ತಾನೂ ಇರಲಿಲ್ಲ. ಅವರು ಫೀಡ್ ಮಾಡೋಕ್ಕೆ ಏನು ಫುಡ್ ಕೊಟ್ಟಿದ್ರು ಅದು ಕೊಡ್ತಾ ಇರಲಿಲ್ಲ. ಸಖತ್ತು ಮುಟ್ಲಿಕ್ಕೆ ಹೆದರ್ಕೊತಾ ಇದ್ಲು, ಅಷ್ಟು ಭಯ ಇವಳಿಗೆ.
Will smell you. They'll try to find out if you are a danger or not.
ಇದು ಬಂದು ಆಲಿಗೇಟರ್ ಫಿಶ್, ಸೇಮು ಮೊಸಳೆ ಥರ ಇರುತ್ತೆ ಅದರ ಬಾಯಿ.
ಟಾರ್ಟೈಸ್, ಟರ್ಟಲ್, ಟೆರಪಿನ್ಸ್ಗೆ ಏನು ಡಿಫ್ರೆನ್ಸ್ ಅಂದ್ರೆ ಶೆಲ್ ನೋಡಿ. ಟಾರ್ಟೈಸ್ಗೆ ದಪ್ಪ ಮತ್ತೆ ಡೂಮ್ ಶೇಪ್ ಇರುತ್ತೆ. Tortoise are thick and dome shape.
ಇಲ್ಲ, ಮೂರು ಬೆರಳಲ್ಲಿ ಇಟ್ಕೋ.
ಓಕೆ.
ಇದು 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 ಇಲ್ಲಿ ನೋಡ್ಬಿಟ್ಟು.
ನೋ.
ಅಮ್ಮ, ಹಿಡ್ಕೊಳ್ರಿ.
ನಾನು ಟಾಟಾಯ್ಸ್ನ ಮುಟ್ಟಿದ ಕಾರಣ ಏನು ಅಂತಂದರೆ, ಆ ಶೆಲ್ನ ನಾನು ಫೀಲ್ ಮಾಡಬೇಕಿತ್ತು, ಎಷ್ಟು ಹಾರ್ಡ್ ಇರುತ್ತೆ ಅಂತ ಅಂದ್ಬಿಟ್ಟು. Because ಯಾವಾಗಲೂ ಅನ್ಕೊತಾ ಇದ್ದೆ ಹೇಗಿರುತ್ತೆ ಅದು ಅಂತಂದ್ಬಿಟ್ಟು, ಅದಕ್ಕೋಸ್ಕರ ಅದನ್ನು ಟಚ್ ಮಾಡಿದೆ.
Yeah, these are carnivores. ಯಾವಾಗ್ಲೂ ಟೀಮ್ 6ರಿಂದ 15 ಜನ ಗುಂಪಲ್ಲೇ ಇರ್ತಾರೆ. ಇವ್ರ ಗುಂಪನ್ನ ಲೀಡ್ ಮಾಡೋದು ಫಿಮೇಲ್. ಇವ್ರು ಬೇಟೆಗೆ ಹೋದ್ರು ಅಷ್ಟೇನೆ, 15 ಜನ ಬೇಟೆ ಮಾಡ್ತಾರೆ. And they're vegetarians. They eat only leaves and ದಾಸವಾಳದ ಹೂವು ಅಂದ್ರೆ ತುಂಬಾ ತುಂಬಾ ಇಷ್ಟ. ಎಲ್ಲಾ ತರ fruits and vegetables they have it except citric fruits, ಹುಳಿ ಬರುವಂತ ಫ್ರೂಟ್ಸ್ ನ ಬಿಟ್ಟು. ನಾವು ಇದನ್ನ ಸ್ಕಿಪ್ ಮಾಡೋಣ. We'll go to the next one now. Have you seen a horse sitting down? ಕುತ್ಕೊಳೋದೇ ಇಲ್ವಾ ಅದು? Can they never sit down? Species of rodents. ಇಲಿ ಜಾತಿಗೆ ಸೇರಿರುವಂತ ಮೂರನೇ ಅತಿ ದೊಡ್ಡ ಇಲಿ. ಕೆಪೆಬರ, ಬೀವರ್ ಎಲ್ಲ ಆದ್ಮೇಲೆ ಕೊಯ್ಪುಸ್. ಕೆಪೆಬರ, ಬೀವರ್ ಆದ್ಮೇಲೆ ಕೊಯ್ಪು. ನೀವು ಕ್ಲೋಸ್ ಆಗಿ
ಈಗ ಬಂದ್ವಿ ನೋಡಿ ಮೇನ್ ಪಾರ್ಟಿಗೆ. ಎಸ್, ಇದಕ್ಕೋಸ್ಕರನೇ ನನ್ನ ಮಗಳು ಇಲ್ಲಿಗೆ ಬಂದಿದ್ದು. ಸ್ನೇಕ್ನ ಮುಟ್ಟೋದಕ್ಕೆ, ಕೈಯಲ್ಲಿ ಹಿಡ್ಕೊಳೋದಕ್ಕೆ. ಅವಳಿಗೆ ಸ್ನೇಕ್ ಅಂತಂದರೆ ಅದೇನು ಹುಚ್ಚು ಅಂತ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾಳೆ, ಅದ್ರ ಬಗ್ಗೆ ಎಲ್ಲ ಓದ್ತಾ ಇರ್ತಾಳೆ, ಎಲ್ಲ ಮಾಡ್ತಿರ್ತಾಳೆ. ಅದು ನನ್ನ ಚಿಕ್ಕ ಮಗಳಿಗೆ, ದೊಡ್ಡ ಮಗಳಿಗಲ್ಲ. ತುಂಬಾ ಹುಚ್ಚು ಹಾವುಗಳು ಅಂತಂದರೆ ತುಂಬಾ ಹುಚ್ಚು. ಅದ್ರ ಬಗ್ಗೆ ಏನೇ ಕೇಳಿದ್ರೂ ಅದಕ್ಕೆ ಉತ್ತರ ಕೊಡೋದಕ್ಕೆ ರೆಡಿಯಾಗಿರ್ತಾಳೆ, ಅಷ್ಟು ಹುಚ್ಚು.
Important our life. Okay, ನಮ್ ಲೈಫ್ ಅಲ್ಲಿ ಹಾವು ಬಂದು ತುಂಬಾ ಮುಖ್ಯ. ಏನಕ್ಕೆ ಅಂತ ಹೇಳಿದ್ರೆ, ಮನೆ ತವ ಇದೆ ಅಲ್ಲ, ರೋಡೆಂಟ್ ಪಾಪ್ಯುಲೇಷನ್, ಇಲಿಗಳು, ಬಿಗ್ ಬಿಗ್ ರ್ಯಾಟ್ಸ್, ಅದನ್ನೆಲ್ಲ ಬ್ಯಾಲೆನ್ಸಿಂಗ್ ಮಾಡಕ್ಕೆ we want snake. Okay, ಅದೇ ತರ ecosystem balance, food chain balance. Doctor ಸಹ ಹಾವುಗಳನ್ನ ನಂಬಿದ್ದಾರೆ. Doctor also believe the snake because there are the snake venom, there are the snake venom. ವಿಷ ಇದೆಯಲ್ಲ, ಆ ವಿಷನ ನಾವು ಕ್ಯಾನ್ಸರ್ಸ್ ಮೆಡಿಸಿನ್ ಪರ್ಪಸ್ ಆಗಿ ಯೂಸ್ ಮಾಡ್ತಾ ಇದೀವಿ, using for the cancers medicine purpose. So ಎಷ್ಟು ಯೂಸ್ ಅಲ್ವಾ ಅನಿಮಲ್ ಇಂದ? ಸೊ ತುಂಬಾ ಇಂಪಾರ್ಟೆಂಟ್ ಇದೆ. ಮತ್ತೆ ಡಾಕ್ಟರ್ ಸಹ ಅದಕ್ಕೋಸ್ಕರನೇ there are the plus mark. Beautiful, yeah, beautiful ಆಗಿದೆಲ್ಲ. So totally cute. So this animal we call for Mexican king snake, Mexican king snake. So this snake albino. Which are the animal? There are the white color and red eye. ಯಾವ ಅನಿಮಲ್ಗೆ ರೆಡ್ I red ಇರ್ತದೋ ಮತ್ತೆ ಕಣ್ಣು ಬಾಡಿ ಎಲ್ಲ ವೈಟ್ ಇದ್ರೆ ಅದನ್ನ ನಾವು ಆಲ್ಬಿನೋ ಅಂತ ಹೇಳ್ತೀವಿ. Okay, albino, there are the more than species is there. So there are the turtle also, these are the albino. So this turtle albino, so this snake also albino. There are the rare fishes. Okay, ಇದೆಲ್ಲ ರೇರ್ ಆಗಿ ಬರುತ್ತೆ. So this animal non venomous snake. ಇದಕ್ಕೆ ವಿಷ ಇಲ್ಲ. ಸೊ ವಿಷ ಇಲ್ಲ ಅಂದ್ರೆ ಹಲ್ಲೆ ಇಲ್ಲ ಅಂತಲ್ಲ. ವಿಷ ಇರೋ ಹಾವುಗಳಿಗೆ ಎರಡು ಹಲ್ಲಿರ್ತದೆ, ಅದನ್ನ ನಾವು ಫ್ಯಾಂಗ್ಸ್ ಅಂತ ಕರಿತೀವಿ. ಓಕೆ, ಸೊ ವಿಷ
Excuse me.
Both are same matching dress. Lift your hand, lift your hand, lift, lift. Yeah, good. Okay ma'am, ಆಯ್ತಾ? ಸಮಾಧಾನನಾ? ಓಕೆನಾ? ಖುಷಿನಾ? ಬಾ ಮೇಡಮ್.
ನಾನು ಹಾವನ್ನ ಮುಟ್ತಾ ಇರಲಿಲ್ಲ ಆ್ಯಕ್ಚುಲಿ. ಮುಟ್ಟಿದ ರೀಸನ್ ಏನು ಅಂತಂದರೆ, ಅದು ಹಾವು ಕೋಲ್ಡ್ ಇರುತ್ತೆ ಅಂತ ಹೇಳ್ತಾರಲ್ಲ, ತಣ್ಣಗಿರುತ್ತೆ ಅಂತ. ಸೊ ಅದನ್ನು ಫೀಲ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಅದು ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಹಾವನ್ನ ನಾನು ಮುಟ್ಟಿದ್ದು. ಯಪ್ಪ, ಅದನ್ನು ಮುಟ್ಟಿದ ಮೇಲಂತೂ ನನಗೊಂಥರ ಆಗೋಯ್ತು. ಅದೆಲ್ಲ ಒಂಥರ ಅದೇ ಕಣ್ಮುಚ್ಚಿದ್ರು ಅದೇ ಒಂಥರ, ಯಾಕಾದರೂ ಮುಟ್ಟಿದ್ನಪ್ಪ ಅಂತ ಅನ್ಸ್ಬಿಟ್ಟಿತ್ತು ಅವತ್ತು. ಇನ್ನು ನನ್ನ ಮಕ್ಕಳಿಗಂತೂ ಎಲ್ಲದರಲ್ಲೂ ಕ್ಯೂರಿಯಾಸಿಟಿ ಒಂಥರ ಧೈರ್ಯ. ಅದು ಮುಟ್ಟಿದ್ರೆ ಹೆಂಗಿರುತ್ತೆ, ಇದನ್ನು ಮುಟ್ಟಿದ್ರೆ ಹೆಂಗಿರುತ್ತೆ ಅಂತ ಎಲ್ಲ ಪ್ರಾಣಿನೂ ಮುಟ್ಟಕ್ಕೆ ಹೋಗ್ತಾಯಿದ್ಲು. ಎಲ್ಲ ಪ್ರಾಣಿನೂ ಅದನ್ನು ಎತ್ಕೊಳಕ್ಕೆ ಹೋಗ್ತಾಯಿದ್ಲು. ಇಗ್ವಾನಾನು ಅಷ್ಟೇನೆ 2-3 ಟೈಮ್ಸು ನಾನು ಮುಟ್ತೀನಿ ಮುಟ್ತೀನಿ ಅಂತಲೇ ಇದ್ಲು. ನಾನು ಇದನ್ನು ಮುಟ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ಬಲವಂತ ಮಾಡಿ, ಇಲ್ಲ ಅದನ್ನು ಮುಟ್ಟು, ಅದನ್ನು ಎತ್ಕೊ ಅಂತಂದರು. ಬಟ್ ಎತ್ಕೊಂಡ್ಮೇಲೆ ಏನೋ ಒಂಥರ ಚೆನ್ನಾಗಿ ಫೀಲ್ ಆಯಿತು ಅದನ್ನು ಎತ್ಕೊಂಡಿದ್ದು. ಒಂಥರ ಏನೋ ಮಗು ಥರ ಇತ್ತು ಅದು, ಅಷ್ಟು ಚೆನ್ನಾಗಿತ್ತು ಅದು. ನೋಡಿ, ಅದನ್ನು ಒಂಥರ friendly ಆಗಿದೆಯಂತೆ ಅದು.
What's his name? His name, huh? I called him as a champion, sometimes Kumbhakarna, Ghatotkacha, like that.
ಮತ್ತು ಅದು Tiles ಮುಟ್ಟಬಾರ್ದು, ಅದು ಬಾಲ ಏನಿದೆ ಅದು ಮುಟ್ಟಬಾರ್ದು.
Because sleep a lot. If I put food for his friends, he's gonna eat everything.
ಅದ್ರಲ್ಲಿ ಹೊಡೆದ್ರೆ ಮಾತ್ರ ಬೋನ್ಸೇ break ಆಗುತ್ತೆ. so ಅದಕ್ಕೋಸ್ಕರ ಅದನ್ನು ಟೇಲ್ ಮುಟ್ಟಬಾರ್ದಂತೆ.
He's not gonna leave for his friend.
ಮತ್ತು ಅದನ್ನು ಮುಟ್ಟಲಿಲ್ಲ. ಮತ್ತು ಇದ್ರ ಬಗ್ಗೆನೂ ಅಷ್ಟೇ ಅವ್ರು ಎಜುಕೇಟ್ ಮಾಡಿದ್ರು ಎಲ್ಲನೂ ಚೆನ್ನಾಗಿತ್ತು.
Khora kha ke sleep. If I try to wake him up, he's not.
ನೋಡಿದ್ರಲ್ಲ ಅವಳ ಖುಷಿನ. ಅವಳಿಗೆ ಹಾವನ್ನ ಮುಟ್ಟೋದು ಅಂತಂದರೆ, ಹಿಡ್ಕೊಳೋದು ಅಂತಂದರೆ ತುಂಬಾ ಖುಷಿ ಇತ್ತು. ಅದು ಅಷ್ಟು ಸತಿ 2 ಸತಿ ಹೋಗಿ ಹಿಡ್ಕೊಂಡ್ಲು. ಅಷ್ಟು ಸತಿ ಹೋಗಿ ಹಿಡ್ಕೊಂಡ್ರೂ ಸಮಾಧಾನ ಇಲ್ಲ. ನೆಕ್ಸ್ಟು ಆ ಪೈಥಾನ್ ಏನಿತ್ತು ಅದನ್ನು ಹಿಡ್ಕೊಬೇಕಿತ್ತಂತೆ. ಅವರು ಒಂದು ಬ್ಯಾಚ್ಗೆ ಒಂದೊಂದು ಕೊಡ್ತಾರೆ, because ಅದಕ್ಕೂ ಸ್ಟ್ರೈನ್ ಆಗಬಾರ್ದು ಅಂತ ಅಂದ್ಬಿಟ್ಟು ಒಂದೊಂದು ಬ್ಯಾಚ್ಗೆ ಒಂದೊಂದು ಮುಟ್ಲಿಕ್ಕೆ ಕೊಡ್ತಾರಂತೆ. ಇದು ವೈಟ್ ಕೊಟ್ಟಿದ್ರು ನಾವು ಹೋದಾಗ. ನೆಕ್ಸ್ಟ್ ನಮ್ಮ ಹಿಂದ್ಗಡೆ ಬ್ಯಾಚ್ ಹೋದವ್ರಿಗೆ ಆಗ ಅದು ಪೈಥಾನ್ ಕೊಟ್ಟಿದ್ರಂತೆ. ಸೊ ಇವಾಗ ಇದು ಕೊಟ್ಟಿದ್ರ, ನನಗೆ ಅದೇ ಅದು ಬೇಕಿತ್ತು, ಅದು ಹಿಡ್ಕೊಬೇಕಿತ್ತು ಅಂತ. ಸರಿ, ನನ್ನ ಹಸ್ಬೆಂಡ್ ಪಾಪ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು, ಸರಿ ಅವ್ರು ಅಂದರು ಸರಿ ನೆಕ್ಸ್ಟ್ ಬ್ಯಾಚಿಗೆ ಬನ್ನಿ ಅಂತ. ಸರಿ ಆರೆಂಜ್ ಬ್ಯಾಚ್ ಅವ್ರಿಗೆ ಆವಾಗ ನೆಕ್ಸ್ಟ್ ಬ್ಯಾಚ್ ಅವ್ರ ಜೊತೆ ಬಿಡಲ್ವಲ್ಲ ಅಂದಿದ್ದಕ್ಕೆ ಸರಿ ನಾವೇ ಇರ್ತೀವಿ ಬನ್ನಿ ಅಂತ ಪಾಪ ತುಂಬ ಕೋಆಪ್ರೇಟ್ ಮಾಡಿದ್ರು. ಅವಳಿಗೋಸ್ಕರ ನೆಕ್ಸ್ಟ್ ಬ್ಯಾಚಿಗೂ ಹೋಗಂಗಾಯಿತು.
ಎಷ್ಟೋದು ಬಂದವರೆಲ್ಲ ತಿನ್ಸಿದ್ರೆ ತಿನ್ನು ತಿನ್ನು ಅಂತ. ಅದು ಬಿಡ್ಸ್ಕೊಂತಾಯ್ತು ನೋಡೋದು.
ವಿಡಿಯೋ ಮಾಡ್ತಾ ಇದ್ದೀನಿ
ಕೆಳಗಡೆ ಬಾ.
ಅಯ್ಯಮ್ಮ, ಏನ್ ಮಾಡ್ತಾ ಇದೀಯ ಅದಕ್ಕೆ?
ಕಚ್ಚಲ್ಲ ಅದು, ಕಚ್ಚಲ್ಲ ಕಣ, ನೋವಾಗಲ್ಲ.
ಇಲ್ಲ ಇಲ್ಲ ಬೇಡ,
ನೋವು ಮಾಡ್ತಾ ಅಷ್ಟೇ.
ಹಿಡ್ಕೊ ಹಿಡ್ಕೊಂಬ, ಚೆನ್ನಾಗಿದೆ ಇದು.
ತಗೋ.
ನಾನು ಹಿಡಿತಿದ್ದೀನಿ,
ಏ.
ಮೊಬೈಲ್ ಎತ್ತು ಇಷ್ಟ.
ಈ ಪಕ್ಷಿಗಳು ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ. ಆ ಮೈ ಮೇಲೆ ಬಣ್ಣಗಳು ನೋಡಿ ಎಷ್ಟು ಸುಂದರವಾಗಿದೆ ಅಂತಂದರೆ ಯಾರೋ ಪೇಂಟ್ ಮಾಡ್ದಂಗೆ ಅನಿಸುತ್ತೆ. ಆ ಥರ ಭಗವಂತ ಪುರ್ಸೊತ್ತಿದ್ದಾಗ ತುಂಬ ಸುಂದರವಾಗಿ ಈ ಕಲರ್ಸ್ಗಳನ್ನ ಎಲ್ಲೆಲ್ಲಿ ಯಾವ್ಯಾವ ಜಾಗಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಹಾಕಿ ತುಂಬ ಸುಂದರವಾಗಿ ಸೃಷ್ಟಿ ಮಾಡಿದ್ದಾನೆ. ಆ ಕಲರ್ಸ್ ಅಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಆ ಗ್ರೀನ್ ಕಲರು ಮತ್ತು ರೆಡ್ ಕಲರ್, ಆರೆಂಜ್ ಕಲರು ಎಲ್ಲ ಮಿಕ್ಸ್ಡಾಗಿ ಒಂದು ಪಕ್ಷಿ ಇದೆಯಲ್ಲ, ಅದು ಒಂಥರ ತುಂಬ ಅಟ್ರಾಕ್ಷನ್ ಬಿಡಿ. ಅದಂತೂ ಹೇಳೋಕ್ಕಾಗೋದಿಲ್ಲ. ಆ ಖುಷಿನೇ ಒಂಥರ ಬೇರೆ. ಅದನ್ನ ನೋಡ್ತಾ ಇದ್ದರೆ ನೋಡ್ತಾನೇ ಇರೋಣ ಅಂತ ಅನಿಸುತ್ತೆ, ಅಷ್ಟು ಖುಷಿ ಆಗ್ತಾಯಿತ್ತು.
ಇಲ್ಲ, ಆರೋಯ್ತಾ ಅದು? ಆರೋಯ್ತಾ ಅದು? ನಿನ್ನ ಹಿಡ್ಕೊಂತಿದ್ವಿ, ಕೆಳಗಡೆ ರಚ್ಚೈತೆ ಅದಕ್ಕೆ. ಒಂದ್ಸರಿ ಬಾ.
ತಲೆ ಮೇಲೆ ಕೂತಿತ್ತು.
ಕೂತಿದ್ದಿಲ್ಲ ವಿಡಿಯೋ.
ಇಲ್ಲ, ಯಾರ ತಲೆ ಮೇಲೆ?
ಕೂತಿತ್ತು.
ಅಲ್ಲಿ ಬರ್ಡ್ಸಿಂದ ಬಂದಮೇಲೆ ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ನೆಕ್ಸ್ಟ್ ಬ್ಯಾಚ್ ಬರುತ್ತೆ ಅವಾಗ ಬನ್ನಿ ಅಂತ. ಪಾಪ ಇವರು ತುಂಬಾ ಇದು ಮಾಡಿದ್ರು. ನೆಕ್ಸ್ಟ್ ಬ್ಯಾಚ್ ಹೋದಾಗ ಹೋದ್ವಿ. ಇದು ನೋಡಿ ಪೈಥಾನ್ನ ಇಟ್ಕೊಬೇಕಿತ್ತು. ಅವಳು ಖುಷಿ ನೋಡೋದಕ್ಕೆ ನನಗೆ ನಿಜವಾಗ್ಲೂ ಇದಾಗ್ತಾಯಿತ್ತು. ಎಷ್ಟು ಇದರಿಂದ ಇದೂ ಅಷ್ಟೇ ಒಂದೆರಡು ಸತಿ ಏನೋ ಹಿಡ್ಕೊಂಡ್ಲು. ಪಾಪ ಇವರು ಇದು ಮಾಡಿದ್ದಕ್ಕೆ thank you sir, thank you very much. ಇನ್ನೊಂದು ಸತಿ ಕರೆದು ನನ್ನ ಮಗಳಿಗೆ ಕೊಟ್ಟು ಅವಳ ಖುಷಿನ ಹೆಚ್ಚು ಮಾಡಿದ್ದಕ್ಕೆ. ದೊಡ್ಡದಲ್ಲ ಇದು ಮರಿ, ಆದರೂ ತುಂಬ ವೆಯ್ಟ್ ಇತ್ತು ಇದು. ಕೈಯೆಲ್ಲ ನೋವು ಬಂದ್ಬಿಡ್ತು ಒಂದು ಸ್ವಲ್ಪ ಎತ್ಕೊಳೋ ಅಷ್ಟೊತ್ತಿಗೆ. ನನ್ನ ದೊಡ್ಡ ಮಗಳಂತೂ ಎತ್ಕೊತಾನೇ ಇರಲಿಲ್ಲ. ಬಲವಂತ ಮಾಡಿ ಮಾಡಿ ನನ್ನ ಹಸ್ಬೆಂಡು ಹೋಗು ಒಂದು ಸತಿ ನೀನು ಅದನ್ನ ಮುಟ್ಟು, ಹೇಗಿದೆ ಫೀಲ್ ಮಾಡು ಫೀಲ್ ಮಾಡು ಅಂತ ನಾನು ಅವರು ಬಲವಂತ ಮಾಡಿ ಕಳಿಸಿದ್ದು
ನೀನು ಬಾ, ಜೊತೆಗೆ ಬಾ.
ಏನು ಆಗಲ್ಲ.
ಅವಳನ್ನ.
ಓಕೆ, 2 ಸೆಕೆಂಡ್ ಕೈ ಲಿಫ್ಟ್ ಮಾಡಿ.
I I ಕಣ್ಬಿಡು.
ಕಣ್ಣು ಓಪನ್ ಮಾಡು, ಕಣ್ಣು ಓಪನ್ ಮಾಡು. ನಾರ್ಮಲ್ ಆಗು, ನಾರ್ಮಲ್.
ನಾರ್ಮಲ್ ಆಗು.
ನಾರ್ಮಲ್, ನಾರ್ಮಲ್ ಆಗು, ನಾರ್ಮಲ್ ಆಗು.
ನಿನ್ ತಂಗಿನೇ ಹಿಡ್ಕೊಂತಾಳೆ.
ನಾರ್ಮಲ್ ಆಗಿರು, ನಾರ್ಮಲ್ ಆಗಿರು, ಏನು ಮಾಡಲ್ಲ ಅದು. ಫೀಲ್ ಮಾಡು, ಮಾಡಬೇಡ.
ಐ
ನಾರ್ಮಲ್, ದಯವಿಟ್ಟು ಸಾಕು ಅಷ್ಟೇ. ಈ ಕಡೆ ಬಾ.
ಬಾ, ಇನ್ನೊಂದ್ಸಲಿ ಹೊಡ್ತೀಯಾ? ಆಯ್ತು ತಗೋ.
ಇವಳು ಇಲ್ಲೇ ಮಾಡ್ಕೊಂಬಿಡಿ ನೀವು.
I will with.
ಹಾಂ, ನಿಮ್ದು. ಹಾಂ ಸರ್, ಹಾಗೆ ಇರಿ, ಹಾಗೆ ಇರಿ.
Okay sir, thank you, thank you sir.
Okay friends, ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Thank you, thanks for watching.